ಹೌದು, ಇವತ್ತು ವಿದ್ಯಾರ್ಥಿಗಳಿಗೆ ನಾವೇನು ಮಾಡಬೇಕು, ಹೊಸ ಟೆಕ್ನಾಲಜಿ ಏನು ಬರ್ತಿದೆ ಅದಕ್ಕೆ ಅವರಿಗೆ ಎಕ್ಸ್ಪೋಜರ್ ಕೊಡಬೇಕು. Students are interested to learn, only ಪ್ಲಾಟ್ಫಾರಮ್ನ ಕೊರತೆ ಇದೆ. ಕೆಲವೊಂದು ಕಡೆ ಅವರಿಗೆ ಪ್ಲಾಟ್ಫಾರಮ್ ಕೊರತೆ ಇದೆ ಕಲಿಯೋಕ್ಕೆ. ಅದನ್ನು ಇಂಥ ಕಂಪ್ನಿಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ನಾವು ಪ್ಲಾಟ್ಫಾರಮ್ ಕೊಡ್ತಿದ್ದೀವಿ. ನಮ್ಮ ವಿದ್ಯಾರ್ಥಿಗಳನ್ನು ನ್ಯೂ ಟೆಕ್ನಾಲಜಿಗೆ ಎಕ್ಸ್ಪೋಸ್ ಮಾಡೋದ್ರಿಂದ ಮುಂದೆ ಏನು by 2030 there is already slogan that 85% of the present job will not exist. So what is the future jobs? There are companies which saying these are the future jobs. So ಅದಕ್ಕೋಸ್ಕರ ನಾವು ವಿದ್ಯಾರ್ಥಿಗಳನ್ನು ಆ ಫ್ಯೂಚರ್ ಜಾಬ್ಸ್ಗೆ 4 ವರ್ಷ ಏನು ಸ್ಟಡಿ ಮಾಡ್ತಾರೆ ನಮ್ಮಲ್ಲಿ, ಆ 4 ವರ್ಷದಲ್ಲಿ ಫ್ಯೂಚರ್ ಜಾಬ್ಸ್ ಏನಾಗಬಹುದು 2030ಗೆ, ಅದಕ್ಕೆ ನೀವು ಎಕ್ಸ್ಪೋಸ್ ಆಗಿ ನಿಮ್ಮಲ್ಲಿ ಸ್ಕಿಲ್ ಟ್ರೈನಿಂಗನ್ನು ಕೊಟ್ಟು ಅವರನ್ನು ಮಕ್ಕಳನ್ನು ತಯಾರಿ ಮಾಡಬೇಕು. ಇದು ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ಟೂಲ್ಸ್ನ ಡೆವಲಪ್ ಮಾಡುವಂಥ ಒಂದು ಟ್ರೈನಿಂಗು. ಅದನ್ನು ಡೀಟೇಲ್ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವರು they are training the teachers, they are giving the free books and they are going to train the students in their platform. ಭಾಳ ಭಾಳ ದೊಡ್ಡ ಬದಲಾವಣೆಯನ್ನು ನಾವು ನೋಡ್ಬೋದು. ಇನ್ನು ಏನು 2030ಕ್ಕೆ ಅವರೇನು ಕಂಪನಿಯವರು ಹೇಳ್ತಿದ್ದಾರೆ, ನಮಗೆ ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ಇಂಜಿನಿಯರ್ಸ್ ಬೇಕು ಅಂತ, AI ಇಂಜಿನಿಯರ್ಸ್ನ ASI ಅಂತ ಮಾಡ್ತಾರೆ.